ಫೋರ್ಸ್ ಮಾಡಿದ್ದೀನಿ, ನೀವೆಲ್ಲ ಹೇಳಿಲ್ಲ.
ನೀವು ಹೇಳಿದ್ರೆ ಇಲ್ಲ, ಇದ್ರಲ್ಲಿ ಇದರಲ್ಲಿ ಕನ್ನಡ ಇಲ್ಲ ಅಂತ ನೀವು ಹೇಳಿದ್ರು.
ಫೋರ್ಸ್ ಮಾಡಿರೋದೆಲ್ಲೂ ನಮ್ಗೆ ಹೇಳಿಲ್ಲ. ಫೋರ್ಸ್ ಮಾಡಿದ್ದೀರಾ ಅಂತ ನಮ್ಗೆ ಹೇಳಿಲ್ಲ. ಆದ್ರೆ ನಾವು ಕಣ್ಣಾರ ನೋಡ್ತಾ ಇರೋದು ಇದು ಅಂಗಡಿನಲ್ಲಿ ಇರಬಾರ್ದು. ಕನ್ನಡ ಇದೆ, ಕನ್ನಡ ಇಲ್ವೋ? ಇದು ಇರಬಾರ್ದು ಅಂಗಡಿನಲ್ಲಿ.
ನೆಕ್ಸ್ಟ್ ಟೈಮ್.
ಆಮೇಲೆ ರೇಷನ್ಗೆ, ಆಮೇಲೆ ಗೃಹಲಕ್ಷ್ಮಿಗೆ ಯಾವ್ದು ಸಂಬಂಧ ಇಲ್ಲ. ವೀಕ್ಷಕರೇ, ದಯವಿಟ್ಟು ತಿಳ್ಕೊಳ್ಳಿ, ಇವ್ರು ಯಾವತ್ತೂ ನಿಮ್ ರೇಷನ್ ಕಾರ್ಡ್ ನ ರದ್ದು ಮಾಡಕ್ ಆಗೋದಿಲ್ಲ. ಇವ್ ಗೃಹಲಕ್ಷ್ಮಿ ಸ್ಕೀಮ್ಗೆ ಮತ್ತು ಈ ರೇಷನ್ ಅಂಗಡಿ ರೇಷನ್ಗೆ ಯಾವ ತರದ ಸಂಬಂಧ ಇಲ್ಲ. ನೀವು ರೇಷನ್ ತಗೊಳ್ಬೇಕು, ಗೃಹಲಕ್ಷ್ಮಿ ನಿಮ್ಗೆ ದುಡ್ಡುನು ಅಕೌಂಟ್ ಬರ್ಬೇಕು. ಇದು ತಗೊಂಡ್ರೆ ಅದು ಬರಲ್ಲ, ಅದು ತಗೊಂಡ್ರೆ ಇದು ಬರಲ್ಲ ಅಂತ ಎಲ್ಲೂ ಯಾರು ಕೊಟ್ಟರು ಅಂತ ನಿಮ್ಗೆ ಮಾಹಿತಿ ಬಂದು ಶುದ್ಧ ತಪ್ಪು. ದಯವಿಟ್ಟು ತಿಳ್ಕೊಳ್ಳಿ ವೀಕ್ಷಕರೇ, ಗೃಹಲಕ್ಷ್ಮಿ ಬೇರೆ, ರೇಷನ್ ಅಂಗಡಿದು ಬೇರೆ. ರೇಷನ್ ಅಂಗಡಿಯಲ್ಲಿ ರೇಷನ್ ಸಿಗೋದು ಬೇರೆ, ಎರಡು ಸ್ಕೀಮು ಬೇರೆ. ಮತ್ತು ತಲೆಗೆ 10 ಕೆಜಿ ಸಿಗಲೇಬೇಕು. ಕಾಡಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೆ 10 ಕೆಜಿ ತಲಾ ಸಿಗಲೇಬೇಕು. ಎಲ್ಲೇ ನಿಮಗೆ ರೇಷನ್ ಅಂಗಡಿನಲ್ಲಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ನೀವು ಅವ್ರು ಹೇಳ್ದಂಗೆ ಕೇಳದೆ ನಾವು ರೇಷನ್ಗೆ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀವಿ, ಆಮೇಲೆ ನಿಮಗೆ ಬರೋ ಗೃಹಲಕ್ಷ್ಮಿ ಯೋಜನೆನ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಯಾರಾದ್ರೂ ಹೇಳಿದ್ರೆ, ದಯವಿಟ್ಟು KRS ಪಕ್ಷದಲ್ಲಿ ಇರೋ ಯಾರಿಗಾದ್ರೂ ಒಬ್ಬರಿಗೆ ಸಹಾಯ ಕೇಳಿ, ಅವ್ರು ಬಂದೇ ಬರ್ತಾರೆ, ನಿಮ್ಗೆ ಸಹಾಯ ಮಾಡೇ ಮಾಡ್ತಾರೆ.
ಕರೆ ಮಾಡಿ, ಕರೆ ಮಾಡಿ.
ಎಲ್ಲೂ ಯಾರಿಗೂ 1 ರೂಪಾಯಿ ನೀವು ಕೊಡ್ಬೇಕಂತನೂ ಇಲ್ಲ, ರೇಷನ್ ನೀವು ಬಿಟ್ಕೊಡ್ಬೇಕು ಅಂತಾನೂ ಇಲ್ಲ. ಮತ್ತೆ ಯಾರ ಹತ್ರನೂ ನಿಮ್ಮ ರೇಷನ್ ಬಿಟ್ಟು 300 ರೂಪಾಯಿ, 400 ರೂಪಾಯಿ ತಗೊಂಡ್ಬೇಡಿ. ನೀವು ಅವ್ರನ್ನ ಭ್ರಷ್ಟರಾಗಿ ಮಾಡ್ತಾ ಇರೋದು ನೀವೇ. ಅದರಿಂದನೇ ಅವ್ರು ನಿಮ್ಮ ಸರ ಸುಲಿಗೆ ಮಾಡ್ತಾ ಇರೋದು. ದಯವಿಟ್ಟು ಗೃಹಲಕ್ಷ್ಮಿಗೆ ಮತ್ತು ರೇಷನ್ಗೆ, ರೇಷನ್ ಕಾರ್ಡ್ಗೆ ಯಾವ ತರದ ಸಂಬಂಧ ಇಲ್ಲ, ಯಾವ ತರದ ಸಂಬಂಧ ಇಲ್ಲ. ದಯವಿಟ್ಟು ಮೋಸ ಹೋಗಕ್ ಹೋಗ್ಬೇಡಿ.
ಸರಿ.
ಯಾರಾದ್ರೂ ನಿಮ್ದು ಕ್ಯಾನ್ಸಲ್ ಮಾಡ್ತೀರಿ ಅಂದ್ರೆ ನಮ್ಮ KRS ಪಕ್ಷಕ್ಕೆ ದಯವಿಟ್ಟು ದೂರ್ ಕೊಡಿ. ಮತ್ತು ಆ ಯಾರಿದ್ದಾರೆ ಅಂಗಡಿಯವ್ರದ್ದು, ಅವ್ರದ್ದು ಫೋಟೋ ತಗೊಳ್ಳಿ. ಎಲ್ಲರ ಹತ್ರನೂ ಇವತ್ತು ಕ್ಯಾಮ್ರಾ ಮೊಬೈಲ್ ಇದೆ.
ಇಲ್ಲ, ಫೋಟೋ ಫೋಟೋ ಮತ್ತು ವಿಡಿಯೋ.
ಫೋಟೋ ತಗೊಳ್ಳಿ ಅವ್ರದ್ದು. ವಿಡಿಯೋನು ತಗೊಳ್ಳಿ.
ವಿಡಿಯೋ ಮಾಡ್ಕೊಬೇಕು, ವಿಡಿಯೋ ಮಾಡಿ.
ನಿಮ್ಮ ಮೇಲೆ ನಡೆಯುವಂತ ದೌರ್ಜನ್ಯ ನೀವು ಕೇಳ್ತಾ ಇದ್ರೆ ಯಾರು ಕೇಳೋದಿಲ್ಲ. ನೀವ್ ಎಚ್ಚೆಚ್ಕೊಂಡು ನಡೆದ್ರೇನೆ ನಾವು ಬಂದು ನಿಮ್ ಹಿಂದೆ ನಿಂತ್ಕೊಂಡು ಏನಾದ್ರು ಸಹಕಾರ ಮಾಡಕ್ಕಾಗೋದು. ನಿಮ್ಮ ರೇಷನ್ ನಿಮ್ಮ ಹಕ್ಕು, ಗೃಹಲಕ್ಷ್ಮಿ ನಿಮ್ಮ ಹಕ್ಕು, ಎಲ್ಲ ನಿಮ್ಮ ಹಕ್ಕು. ಅದನ್ನ ಬೇರೆಯವ್ರ ಪಾಲಕ್ ಬಿಡಬೇಡಿ. ಮತ್ತು ನೀವೆಲ್ಲೇ ರೇಷನ್ ಅಂಗಡಿನಲ್ಲಿ ರೇಷನ್ ಬಿಟ್ಟು ಬೇರೆ ಇತರೆ ಸಾಮಗ್ರಿಗಳಿದ್ರೆ ದಯವಿಟ್ಟು ಅದನ್ನ ಕೊಂಡ್ಕೊಳ್ಳೋಕ್ಕೂ ಹೋಗ್ಬೇಡಿ. ಅದು ಕೊಂಡ್ಕೊಳ್ಳಂಗಿಲ್ಲ, ಇಲ್ಲಿ ಅಂಗಡಿನಲ್ಲಿ ಮಾರಂಗಿಲ್ಲ, ಅವರು ಮಾರಂಗಿಲ್ಲ, ಹೊರಗಡೆ ಅದನ್ನ ಮಾರಂಗಿಲ್ಲ. ದಯವಿಟ್ಟು ಮೋಸ ಹೋಗ್ಬೇಡಿ, ಎಚ್ಚೆತ್ಕೊಳ್ಳಿ. ಗೃಹಲಕ್ಷ್ಮಿಗೂ ರೇಷನ್ ಕಾರ್ಡ್ಗೂ ಯಾವುದೇ ತರಹದ ಸಂಬಂಧ ಇಲ್ಲ. ನಿಮ್ಮ ರೇಷನ್ ಕಾರ್ಡ್ನ ಇವ್ರು ಬಂದು ಕ್ಯಾನ್ಸಲ್ ಮಾಡಕ್ಕೂ ಆಗೋದಿಲ್ಲ. ಗೃಹಲಕ್ಷ್ಮಿ ನಿಮಗೆ ಬರ್ತಾ ಇರೋಂತ 2000 ರೂಪಾಯಿ ಇವ್ರು ಬಂದು ನಿಲ್ಸಕ್ ಆಗೋದಿಲ್ಲ. ದಯವಿಟ್ಟು ತಿಳ್ಕೊಳ್ಳಿ.